ನಾಯಿಗಳು ಮನೆಯ ಸುತ್ತಮುತ್ತ ಅತ್ರೆ ಮರಣ ಸಂಭವಿಸುತ್ತದೆಯೇ? ಹೀಗೆ ಅಳುವುದು ಯಮಧರ್ಮರಾಜನ ಬರುವ ಸಂಕೇತವೇ? ಮನುಷ್ಯನ ಮರಣಕ್ಕೂ ನಾಯಿಗೂ ಏನು ಸಂಬಂಧ? ಮನುಷ್ಯನ ಮರಣ ನಾಯಿಗೆ ತಿಳಿಯುತ್ತದೆ. ನಾಯಿ ಅಂದ್ರೆ ಸಾಕು, ನಮ್ಗೆಲ್ಲರಿಗೂ ಗೊತ್ತು, ವಿಶ್ವಾಸಕ್ಕೆ ನಂಬಿಕೆಗೆ ಪ್ರತೀಕ. ಹಾಗೆ ವಿಶ್ವಾಸಕ್ಕೆ ನಂಬಿಕೆಗೆ ಪ್ರತಿರೂಪವಾಗಿ ನಿಲ್ಲುವ ನಾಯಿಯ ಬಗ್ಗೆ ಮನುಷ್ಯ ಮೂಢ ನಂಬಿಕೆಗಳನ್ನ ಇಟ್ಟುಕೊಂಡಿರುವುದನ್ನ ನೋಡಿದ್ರೆ ಸ್ವಲ್ಪ ಆಶ್ಚರ್ಯ ಆಗೋದು ಸಹಜವೇ. ನಾಯಿ ಅತ್ತರೆ ಅಥವಾ ಭೀಕರವಾಗಿ ಬಗಳಿದ್ರೆ ಯಾರೋ ಸಾಯುತ್ತಾರೆ, ಯಾವುದೋ ಅನಿಷ್ಟ ಕಾದಿದೆ ಎಂದು ಕೇಳೇ ಇರುತ್ತೀರಿ ಅಲ್ವೇ? ನಮ್ಮಲ್ಲಿ ಬಹಳಷ್ಟು ಜನರು ಈ ವಿಷಯವನ್ನ ಗಟ್ಟಿಯಾಗಿ ನಂಬೋದೇ ಅಲ್ಲದೆ ತಪ್ಪಿಯೂ ನಾಯಿ ಏನಾದ್ರೂ ಅತ್ರೆ ಏನೋ ಅನಿಷ್ಟ ಸಂಭವಿಸುವುದಂತೂ ಗ್ಯಾರಂಟಿ ಅಂತ ಭಯಪಡುವವರೇ ಜಾಸ್ತಿ. ಇದು ಎಷ್ಟರವರೆಗೆ ನಿಜ? ನಾಯಿ ನಿಜವಾಗ್ಲೂ ಸಾವಿನ ಸಂದೇಶವನ್ನ ಗಮನಿಸಿ ತಿಳಿಯುತ್ತದೆಯೇ? ಹೀಗೆ ಯಾರಿಗೆ ಅವರು ಏನನ್ನೋ ಊಹಿಸಿಕೊಂಡು ಅದರ ಬಗ್ಗೆ ಆಲೋಚಿಸುತ್ತಲೇ ಇರುತ್ತಾರೆ. ಆದ್ರೆ ಈ ಯೋಚನೆಗಳ ಬಗ್ಗೆ ಯಾವುದೇ ಆಧಾರಗಳು ಇಲ್ಲ ಅಂತ ಹೇಳಬಹುದು. ಆದ್ರೆ ಏನಾದ್ರೂ ಆಧ್ಯಾತ್ಮಿಕ ಕಾರಣಗಳೇನಾದ್ರೂ ಇವೆಯಾ ಅಥವಾ ಚಾರಿತ್ರಿಕ ಸಾಕ್ಷ್ಯಗಳು ಕಾರಣಗಳು ಏನಾದ್ರೂ ಇವೆಯಾ ಅಂತ ನೋಡಿದ್ರೆ ಅವು ಕೂಡ ಇಲ್ಲ ಅಂತಾನೆ ಹೇಳ್ಬಹುದು. ಆದ್ರೆ ಆ ನಂಬಿಕೆ ಮಾತ್ರ ಪ್ರತಿಯೊಬ್ಬರಲ್ಲೂ ಬೇರೂರಿ ಬಿಟ್ಟಿದೆ. ಈ ನಂಬಿಕೆ ಪೊಳ್ಳು ಅಥವಾ ಸುಳ್ಳು ಎಂದು ಬಹಳಷ್ಟು ಜನ ಸಂಶೋಧನೆಗಳನ್ನ ನಡೆಸಿ ಸಾಬೀತುಪಡಿಸಿದ್ದಾರೆ. ಆದರೆ ಅದರ ರಿಸಲ್ಟ್ಸ್ ಮಾತ್ರ ಏನೂ ಇಲ್ಲ. ನಾಯಿಗಳಿಗೆ ಅತೇಂದ್ರಿಯ ಶಕ್ತಿಗಳು ಇರುತ್ತವೆ ಎಂದು ಹೇಳುವುದು ಗ್ರೀಕ್ನಿಂದ ಬಂದಿರುವಂತಹದ್ದು. ನಾಯಿಗಳು ದುಷ್ಟ ಶಕ್ತಿಯನ್ನ, ದೈತ್ಯವನ್ನ, ದೆವ್ವಗಳನ್ನ ನೋಡಬಲ್ಲವು ಎಂದು ಗ್ರೀಕರು ನಂಬಿಕೆ ಉಳ್ಳವರಾಗಿದ್ದರಂತೆ. ಇನ್ನು ನಾಯಿ ಅತ್ತರೆ ಅಥವಾ ನಾಯಿ ಜೋರಾಗಿ ಬೊಗಳಿದ್ರೆ ಯಾರೇ ಸಾಯುತ್ತಾರೆ ಎಂಬ ನಂಬಿಕೆ ಕೂಡ ಅವರಿಂದಲೇ ನಮಗೆ ಬಂದದ್ದು ಅಂತ ಹೇಳ್ಬೋದು. ಇನ್ನು ಯಾವ ಆಧಾರಗಳ ಮೇಲೆ ಈ ನಂಬಿಕೆ ವಿಶ್ವಾಸಗಳು ಬಂದಿವೆಯೋ ಎಂದು ನಮಗೆ ಗೊತ್ತಿಲ್ಲ. ಆದರೆ ಅದಕ್ಕೆ ಆಧುನಿಕರಲ್ಲಿ ಕೆಲವರು ಸಹ ಈ ವಾದವನ್ನ ಸಮರ್ಥಿಸುವವರೇ. ಮಾರ್ಕ್ ಗ್ರೋಯಿಂಗ್ ಎಂಬ ಅಮೆರಿಕನ್ ಲೇಖಕ ಏಳು ಗೆರೆಯುಳ್ಳ ನಾಯಿಗಳು ದೆವ್ವಗಳನ್ನ ನೋಡಬಲ್ಲವು ಎಂದು ತನ್ನ ಪುಸ್ತಕದಲ್ಲಿ ಹೇಳಿದ್ದಾನೆ. ನಾಯಿಯು ಯಾವುದೇ ಶೂನ್ಯದಲ್ಲಿ ನೋಡುತ್ತಾ ಅಳುತ್ತಿದ್ದರೂ ಬೊಗಳುತ್ತಿದ್ದರೂ ಅದು ಖಚಿತವಾಗಿ ದೆವ್ವಗಳನ್ನ ನೋಡುತ್ತಿದೆ ಎಂದು, ನಾವೇನಾದ್ರೂ ಆ ನಾಯಿಯ ಎರಡು ಕಿವಿಗಳ ಮಧ್ಯದಿಂದ ನೋಡಿದ್ರೆ ಸಾಕು, ನಮಗೂ ಆ ದೆವ್ವ ಕಾಣಿಸುತ್ತದೆ ಎಂದು ಬರೆದಿದ್ದಾನಂತೆ. ಇದನ್ನ ಸಾಕಷ್ಟು ಜನ ನಿರಾಕರಿಸಿದ್ರು, ಇನ್ನೂ ಬಹಳಷ್ಟು ಜನ ಗಾಢವಾಗಿ ನಂಬಿದ್ದಾರೆ. ಇನ್ನು ದೆವ್ವಗಳನ್ನ ನೋಡುವ ನಾಯಿಗಳು ಸಾವನ್ನ ಅರಿಯೋದ್ರಲ್ಲಿ ಆಶ್ಚರ್ಯವೇನಿದೆ ಹೇಳಿ? ಇನ್ನು ನಾಯಿ ಮನುಷ್ಯನ ಸಾವಿನ ಬಗ್ಗೆ ತಿಳಿಯೋದು ನಿಜವೇನಾ ಅಂದ್ರೆ ಅಲ್ಲ ಎನ್ನುತ್ತಿದ್ದಾರೆ ಶಾಸ್ತ್ರಜ್ಞರು. ದೆವ್ವಗಳನ್ನ ನೋಡುವುದು, ಮರಣವನ್ನ ಅರಿಯುವುದು ಇವೆಲ್ಲ ಬರಿಯ ಮೂಢ ನಂಬಿಕೆಗಳ ಮೂಟೆ ಎಂದು ಹೇಳುತ್ತಾರೆ. ಆದರೆ ಗಾಳಿಯಲ್ಲಿ ಬರುವ ರಾಸಾಯನಿಕ ಮಾರ್ಪಾಟುಗಳನ್ನ ಆಧರಿಸಿ ನಾಯಿಗಳು ಸಾಕಷ್ಟು ಧಾರಣಾ ಶಕ್ತಿಯನ್ನ ಹೊಂದಿರುತ್ತವೆ. ಸಾವು ಸಂಭವಿಸುವ ವ್ಯಕ್ತಿ ಆ ವಾತಾವರಣದಲ್ಲಿ ಅಥವಾ ಆ ಪರಿಸರದಲ್ಲಿದ್ದರೆ ಆ ರಾಸಾಯನಿಕ ಮಾರ್ಪಾಟುಗಳು ಗಾಳಿಯಿಂದ ಹಾಗೂ ಶರೀರದ ವಾಸನೆಯಿಂದ ನಾಯಿಗಳು ನಾಯಿಗಳು ಸಾವನ್ನ ಘ್ರಾಣಿಸುವುದೇ ಅಲ್ಲದೆ ಅವುಗಳಿಗೆ ಮರಣವನ್ನ ಕಂಡುಕೊಳ್ಳೋದು ಮಾತ್ರ ಇನ್ಯಾವುದೂ ಸಾಧ್ಯ ಇಲ್ಲ ಎಂದು ಹೇಳುವುದು ಸಾಕಷ್ಟು ಜನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.